ಹೇಳ್ತೀರಾ ಅವ್ರ ಹೇಳಿಕೆ ಬಗ್ಗೆ?
ಮಹದೇವಪ್ಪನವರು ಲೋಕ್ ಲೋಕೋಪಯೋಗಿ ಇಲಾಖೆಯ ಸಚಿವರಾದವರು ಮತ್ತು ಈಗ ಸಮಾಜದ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಮೊದಲು ಆರೋಗ್ಯ ಸಚಿವರು ಎಲ್ಲರೂ ಆಗಿದ್ದರು. ಅವ್ರು ಏನು ಹೇಳೋಕೆ ಕೊಟ್ಟಿದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳಬೇಕು. ಪಾಪ ಇದ್ದಕ್ಕಿದ್ದಂಗೆ ಇತಿಹಾಸ ಇತಿಹಾಸ ಗೊತ್ತಿಲ್ಲದವ್ರು ಇತಿಹಾಸ ಮಾಡಲಿಕ್ಕಾಗಲ್ಲ. ಈಗ ನಿಮ್ಗೆ ಇತಿಹಾಸ ಗೊತ್ತಾಗ್ಬಿಟ್ಟು ಏನು ಇತಿಹಾಸ ಮಾಡಿದ್ದೀರಾ ಅಂತಲೂ ಕೇಳೋಕ್ಕೆ ಇಷ್ಟಪಡ್ತೀನಿ. ಭಾಳ ಮುಖ್ಯವಾಗಿ ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ, ಕನ್ನಂಬಾಡಿ ಕಟ್ಟೆಯನ್ನು ಯಾವ ವರ್ಷ ಪ್ರಾರಂಭ ಆಗಿದ್ದು? ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಪ್ರಾರಂಭ ಆಗುತ್ತೆ, ಮೂವತ್ತೆರಡರಲ್ಲಿ ಪೂರ್ಣಗೊಳ್ಳುತ್ತೆ. ಇದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರು ಕಟ್ಟಿರೋದು, ಅವ್ರ ಕೊಡುಗೆಗಳು ಎಷ್ಟು ಇಡೀ ಭಾರತದಲ್ಲೇ ಒಂದು ಪ್ರಗತಿಪರವಾದಂಥ ಒಂದು ರಾಜ, ಪ್ರಜಾಪ್ರಭುತ್ವವನ್ನು ಪ್ರಾರಂಭ ಮಾಡಿದಂಥವ್ರು, ಏನೊಂದು ರಿಸರ್ವೇಷನನ್ನು, ಸಾಮಾಜಿಕ ನ್ಯಾಯವನ್ನು ಪ್ರಥಮ ಬಾರಿಗೆ ನಮ್ಮ ದೇಶದಲ್ಲಿ ತೋರಿಸ್ಕೊಟ್ಟಂಥ ಒಬ್ಬ ನಾಯಕ, ಶಿಕ್ಷಣ ಕೊಟ್ಟವರು, ಆರೋಗ್ಯ ಕೊಟ್ಟವರು, ನೀರನ್ನು ಕೊಟ್ಟವರು, ಅಭಿವೃದ್ಧಿಯನ್ನು ಕೊಟ್ಟವರು. ಇವತ್ತಿಗೂ ಅವ್ರು ಮಾಡಿರೋ ಕೆಲಸದಲ್ಲಿ ಒಂದು ಎಳ್ಳಷ್ಟು ಓಕೆ ಇತಿಹಾಸದ ಪ್ರೇರೇಪಣೆ ಕೊಡ ಪಡ್ಕೊಂಡಿರೋಂಥ ತಾವು ಮಹಾನ್ ಭಾವರು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಏನಾರು ಒಂದು ಸಣ್ಣದು ಸಣ್ಣದು ನಿಮ್ಮಿಂದ ಏನಾರು ಆಗಿದೆಯಾ? ಏನೂ ಆಗದೇನೆ ಏಕಾಏಕಿ ಟಿಪ್ಪು ಸುಲ್ತಾನ್ ಅವ್ರು ತೀರೋಗಿ ನಿಧನನೇ ಆಗಿದ್ದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ನಿಧನ ಆಗಿದ್ದಾರೆ. ಎಲ್ಲಿಂದ ಎಲ್ಲಿಗೆ ಸ್ವಾಮಿ? ಅವ್ರು ಸತ್ತು ಶತಮಾನ ಆದಮೇಲೆ ಕೆ ಆರ್ ಎಸ್ ಅಣೆಕಟ್ಟು ಪ್ರಾರಂಭ ಆಗಿರೋದು. ಹಾಗಾಗಿ ಸಮಾಜದಲ್ಲಿ ಅವರೇನು ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯವರೇನು ಇವತ್ತು ನಮ್ಮ ಜೊತೆಲಿರೋ ಪೈಪೋಟಿ ಮಾಡುವಂಥ, ಸ್ಪರ್ಧೆ ಮಾಡ್ತಿರುವಂಥ ರಾಜಕಾರಣಿ ಏನಲ್ಲ. ಅವ್ರನ್ನ ಸ್ಮರಿಸ್ಕೊಳ್ಳೋದು ಯಾವ ರೀತಿ ಒಬ್ಬ ವ್ಯಕ್ತಿ ಸಂಪನ್ಮೂಲ ಇದ್ದಾಗ, ಜವಾಬ್ದಾರಿ ಇದ್ದಾಗ ನಾಡಿನ ಪರವಾಗಿ ಹೇಗೆ ಕೆಲಸ ಮಾಡ್ತೀರ ಅನ್ನೋದಕ್ಕೆ ಒಂದು ಪ್ರೇರೇಪಣೆ. ಇವತ್ತೇನು ನಾಲ್ವಡಿಯವ್ರು ಬಂದು ಇವತ್ತೇನು ನೋಡಲ್ಲ, ಅವ್ರಿಗೆ ನಾವು ಇವತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು. ಇದು ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯವಿದೆ ಅನ್ನೋದನ್ನ ಹೇಗೆ ಮಾಡ್ಬೋದು ಅನ್ನೋದನ್ನ ಮಾಡಿ ತೋರಿಸಿರೋ ವ್ಯಕ್ತಿನ ನಾವು ಸ್ಮರಿಸ್ಕೊಂಡು ನೆನಪಿಸ್ಕೊಂಡು ಏನೆಲ್ಲ ಸಾಧಿಸ್ಬೋದು ಅನ್ನೋದಕ್ಕೆ ಇವತ್ತಿನ ಪೀಳಿಗೆ ಮುಂದಿನ ಪೀಳಿಗೆಗೆ ಒಂದು ಕಣ್ಣು ಮುಂದೆ ಇರುವಂಥ ಒಂದು ಸಾಕ್ಷಿ ಗುಡ್ಡೆ ಆಗಿರುತ್ತೆ. ಹಾಗಾಗಿ ಇವತ್ತು ನೀವು ನಿಮ್ಮ ಸರ್ಕಾರ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಹಣವನ್ನು ಗ್ಯಾರಂಟಿಗೆ ವರ್ಗೀಕರಿಸಿ ಸಮರ್ಥಿಸ್ಕೊಳ್ಳುವಂಥ ಏನಾರ ಒಂದು ಸರ್ಕಾರ ಇದ್ರೆ ನೀವು ಇವತ್ತು ಟಿಪ್ಪು ಸುಲ್ತಾನ್ನ ಭಾಳ ಸ್ಮರಿಸ್ಕೊಂಡಿದ್ದೀರಾ. ಏನು ಮಾಡಲಿಕ್ಕೆ ಏನು ಹೇಳಕ್ಕೆ ಹೋಗಿದ್ರಿ ಪಾಪ ಗೊತ್ತಿಲ್ಲ. ಹಾಗಾಗಿ ಇಂಥ ದಾರಿ ತಪ್ಪಿಸುವಂಥ ಕೆಲಸಗಳನ್ನ ಬಿಟ್ಟು ಇವತ್ತು ನಿಮ್ಮ ಸರ್ಕಾರದಲ್ಲಿ ಸ್ವಾಮಿ ಟಿಪ್ಪು ಸುಲ್ತಾನ್ದು ಕತೆ ಹೇಳಿದ್ರಿ, ನಿಮ್ಮದು ಒಂಚೂರು ಹೇಳ್ಕೋಬೇಕಿತ್ತು. ನೀವೇನು ಕೆಲಸ ಮಾಡಿದ್ದೀರಾ ಅಂತ ಹೇಳಬೇಕಲ್ವಾ? ಏನು ಅಂತ ಕೆಲಸ ಮಾಡ್ದೇನೆ ರಾಜಕೀಯದಲ್ಲಿ ತುಷ್ಟೀಕರಣ ಮಾಡಿಕೊಂಡು ಸಮಾಜ ಒಡೆಯೋ ಕೆಲಸಗಳನ್ನ ಮಾಡಿಕೊಂಡು ಕೆಲಸ ಮಾಡ್ತಿರುವಂಥ ತಮ್ಮಂಥವ್ರು ಯಾವ ನೈತಿಕತೆ ಇಲ್ಲ, ನಿಮಗೆ ಮೌಲ್ಯವೂ ಇಲ್ಲ. ನಿಮ್ಮಂಥ ರಾಜಕಾರಣಿಗಳು ನಮ್ಮ ಸಮಾಜದಲ್ಲಿರೋದೇ ಒಂದು ದೊಡ್ಡ ಭಾರ ಅಂತಲೂ ಹೇಳಕ್ಕೆ ಇಷ್ಟ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಯತೀಂದ್ರ ಅವರು ನೋಡಿದ್ರೆ ನಲ್ವಡಿಯವ್ರಿಗಿಂತ.